ಇದನ್ನು ನಾವು ಸ್ವಲ್ಪ ಪರ್ಯಾಲೋಚನೆ ಮಾಡಿದರೆ, ನಿನ್ನೆ ನಾನು ಹೇಳಿದ್ದೇನೆ, ಜಾತಿ ವಿಭಾಗ ಬೇಕು, ಜಾತಿ ವಿಭಾಗದಿಂದ ಬಹಳ ಒಳ್ಳೆದಿದೆ. ಶ್ರೀಕೃಷ್ಣ ಪರಮಾತ್ಮನೇ ಸೃಷ್ಟಿ ಮಾಡಿದ್ದಂತೆ ಜಾತಿ ವಿಭಾಗವನ್ನು. ಸೃಷ್ಟಂ ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಅಂತ ಪರಮಾತ್ಮ ಸೃಷ್ಟಿ ಮಾಡಿದ್ದದು ಚಾತುರ್ವರ್ಣ್ಯ. ಪರಮಾತ್ಮ ಸೃಷ್ಟಿ ಮಾಡುವುದೆಲ್ಲ ಲೋಕಹಿತಕ್ಕೋಸ್ಕರ. ಇಂಥ ಒಂದು ಜಾತಿ ವಿಭಾಗ ಬೇಡವೇ ಬೇಡ ಈಗ ಅಂತ ಭಾರಿ ಬೊಬ್ಬೆ ಹಾಕ್ತಾ ಇದ್ದಾರೆ. ಹಾಗಂತ ಗೀತಾ ಪ್ರಮಾಣ ಅಂತ ಹೇಳ್ತಾರೆ. ಗೀತೆಯಲ್ಲಿ ಹೇಳಿದ್ದನ್ನು ಒಪ್ಪುವುದಿಲ್ಲ. ಸಂಕರೋ ನರಕ ಇವ, ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಜಾತಿ ಸಂಕರ ಆಗಬಾರದು, ಅಂತರ್ಜಾತಿಯ ವಿವಾಹ ಆಗಬಾರದು, ಅದು ನರಕಾದ್ಯನರ್ಥ ಆಗ್ತದೆ. ಸಂಕರಸ್ಥಿತ ಕರ್ತಾಸ್ಯಂ ಉಪಹನ್ಯಾಮಿಮಃ ಪ್ರಜಾ, ಪ್ರಜೆಗಳ ನಾಶ ಆದೀತು. ಸಂಕರ, ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಇದರಲ್ಲಿ ಸಂಕರ ಆಗಿಬಿಡ್ತು ಅಂದ್ರೆ ಅನರ್ಥ ಆಗ್ತದೆ ಜಗತ್ತಿಗೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಆದರೆ ಇದನ್ನೆಲ್ಲ ಮನಸ್ಸಿಗೆ ತೆಗೆದುಕೊಳ್ಳುವುದಿಲ್ಲ ಜನರು. ಅವರು ಹೇಳುವುದು ಇಷ್ಟೇ, ಜಾತಿ ವಿಭಾಗ ಇತ್ತು ಅಂತಂದ್ರೆ ಜಗಳ ಉಂಟಾಗ್ತದೆ, ಐಕಮತ್ಯದಿಂದ ಇರಲಿಕ್ಕೆ ಸಾಧ್ಯ ಇಲ್ಲ. ಜನರು ಒಂದು ಐಕಮತ್ಯದಿಂದ ಪ್ರೇಮದಿಂದ ಇರಬೇಕಾದ್ರೆ ಜಾತಿ ಭೇದ ಹೋಗಬೇಕು ಅಂತ ಒಂದು ಮಾತು ಹೇಳ್ತಾ ಇದ್ದಾರೆ ಈಗಿನವರು. ನಾನು ಹೇಳುವುದೇನೆಂದ್ರೆ, ಜಾತಿ ಭೇದ ನೀವು ತೆಗೆದರೂ ಕೂಡ ಜಗಳ ಮಾಡುವವರು ಜಗಳ ಮಾಡಿಯೇ ಮಾಡ್ತಾರೆ. ಒಂದು ಮನೆಯಲ್ಲಿದ್ದವರು ಜಗಳ ಮಾಡ್ತಾ ಇದ್ದಾರೆ, ಒಂದೇ ಜಾತಿಯವರು ಜಗಳ ಮಾಡ್ತಾ ಪರಸ್ಪರ ಜಗಳ ಆಡ್ತಾ ಇದ್ದಾರೆ. ಜಾತಿ ಭೇದ ತೆಗೆದಾಕ್ಷಣಕ್ಕೆ ಜಗಳ ಹೋಗುವುದಿಲ್ಲ. ಒಂದೇ ಜಾತಿನೇ ಮಾಡ್ರಿ, ಜಗಳಾಡುವವರು ಜಗಳ ಮಾಡಿಯೇ ಮಾಡ್ತಾರೆ. ಹಾಗಾದ್ರೆ ಜಾತಿ ಭೇದ ತೆಗೆದು ಏನು ಪ್ರಯೋಜನ? ಹಾಗಾದ್ರೆ ನೀವೇನು ಮಾಡಬೇಕಾದ್ದು? ಜಾತಿ ಭೇದ ಇದ್ದ ಹಾಗಿರಲಿ, ಜಾತಿ ವಿಭಾಗ ಇರಲಿ, ಎಲ್ಲರಲ್ಲಿ ಪರಸ್ಪರ ಪ್ರೇಮವನ್ನು ಉಂಟು ಮಾಡಿಬಿಡ್ರಿ. ಏನಾದರೂ ಒಂದು ಉಪಾಯ ತೆಗೆಯೋಣದಕ್ಕೆ ಎಲ್ಲರೂ ಪ್ರೇಮದಿಂದ ಇರುವ ಹಾಗೆ ಮಾಡಿಬಿಟ್ರೆ ಜಾತಿ ಭೇದ ಇದ್ದರೆ ಏನೂ ತೊಂದರೆ ಇಲ್ಲ. ನೀವು ಜಾತಿ ಭೇದ ತೆಗೆದರೂ ಕೂಡ ಪರಸ್ಪರ ಪ್ರೇಮವನ್ನು ನೀವು ಉಂಟು ಮಾಡದೆ ಹೋದರೆ ಜಾತಿ ಭೇದ ತೆಗೆದು ಏನು ಪ್ರಯೋಜನ ಇಲ್ಲ. ಜಾತಿ ಭೇದ ತೆಗೆದದ್ದೇ ಬಂತು ಹೊರತಾಗಿ ಮನುಷ್ಯರಲ್ಲಿ ಪರಸ್ಪರ ಪ್ರೇಮವನ್ನು ಉಂಟು ಮಾಡದೆ ಜಾತಿ ಭೇದ ತೆಗೆದಾಕ್ಷಣಕ್ಕೆ ಅದು ಕಲಹ ಇದ್ದದ್ದೇ. ಅದು ಜಾತಿ ಭೇದ ತೆಗೆದರಷ್ಟೇ ಇದ್ದು ಅಷ್ಟೇ. ಮಹಾಭಾರತದಲ್ಲಿ ಒಂದು ಶ್ಲೋಕ ಇದೆ, ದಾಂತಸ್ಯ ಕಿಮರಣ್ಯೇನ ತಥಾ ಅದಾಂತಸ್ಯ ಭಾರತ ಅಂತ. ಏನರ್ಥ ಅಂದ್ರೆ, ದಾಂತ ಅಂದ್ರೆ ಇಂದ್ರಿಯ ನಿಗ್ರಹವುಳ್ಳವನು, ಅದಾಂತ ಅಂದ್ರೆ ಇಂದ್ರಿಯ ನಿಗ್ರಹ ರಹಿತನು. ಒಬ್ಬ ಇಂದ್ರಿಯ ನಿಗ್ರಹ ಉಳ್ಳವನು ಇದ್ದಾನೆ, ಅವನು ಅರಣ್ಯಕ್ಕೆ ಹೋಗಬೇಕೋ ಬೇಡೋ ತಪಸ್ಸು ಮಾಡಲಿಕ್ಕೆ, ಸಾಧನಾನುಷ್ಠಾನ ಮಾಡಲಿಕ್ಕೆ ಅಂದ್ರೆ, ಯಾಕೆ ಇಂದ್ರಿಯ ನಿಗ್ರಹ ಉಳ್ಳವನು ಮನೆಯಲ್ಲೇ ಇದ್ದು ತಪಸ್ಸು ಮಾಡಲಿಕ್ಕೆ ಸಾಧ್ಯವೇ, ಅವನಿಗೆ ಅರಣ್ಯ ಯಾಕೆ ಅಂತ ಕೇಳ್ತಾರೆ. ದಾಂತಸ್ಯ ಕಿಮರಣ್ಯೇನ, ಇಂದ್ರಿಯ ನಿಗ್ರಹವನ್ನು ಇದ್ದು ಬಿಟ್ರೆ ಮನೆಯಲ್ಲಿ ಕೂತ್ಕೊಂಡೇ ತಪಸ್ಸು ಮಾಡಲಿಕ್ಕೆ ಬರ್ತದೆ, ಅರಣ್ಯಕ್ಕೆ ಹೋಗಬೇಕಾಗಿಲ್ಲ. ದಾಂತಸ್ಯ ಕಿಮರಣ್ಯೇನ.
ಹಾಗಾದ್ರೆ ಅದಾಂತ ಇದ್ದಾನಲ್ಲ, ಇಂದ್ರಿಯ ನಿಗ್ರಹ ಇಲ್ಲದಿದ್ದವನು, ಅವನು ಅರಣ್ಯಕ್ಕೆ ಹೋಗಬೇಕು ಅಂದ್ರೆ ಅದಾಂತನು ಅರಣ್ಯಕ್ಕೆ ಹೋಗುವುದು ವ್ಯರ್ಥವೇ. ಯಾಕೆ ಅವನು ಅರಣ್ಯಕ್ಕೆ ಹೋದರೆ ಅರಣ್ಯದಲ್ಲಿ ಕೂತುಕೊಂಡು ಮನೆಯನ್ನೇ ವಿಚಾರ ಮಾಡ್ತಾ ಇರ್ತಾನವ. ಅರಣ್ಯದಲ್ಲಿ ಕೂತುಕೊಳ್ಳುವುದು ಮನೆಯ ವಿಚಾರ ಮಾಡ್ತಾ, ಮನೆಯ ವಿಚಾರ ಇಲ್ಲ, ಮನಸ್ಸಿನ ಮನೆಯ ವಿಚಾರ. ಅಲ್ಲಿ ಅರಣ್ಯದಲ್ಲಿ ಕೂತ್ಕೊಂಡು ಏನು ಪ್ರಯೋಜನ? ದಾಂತಸ್ಯ ಕಿಮರಣ್ಯೇನ ತಥಾ ಅದಾಂತಸ್ಯ ಭಾರತ ಅಂತ ಮಹಾಭಾರತ ವಾಕ್ಯ. ಹಾಗೆ ಪರಸ್ಪರ ಪ್ರೇಮವನ್ನು, ಪ್ರಜೆಗಳಲ್ಲಿ ಪರಸ್ಪರ ಪ್ರೇಮವನ್ನು ಉತ್ಪಾದನೆ ಮಾಡದೆ ಹೋದರೆ ಜಾತಿ ಭೇದ ತೆಗೆದರೂ ಪ್ರಯೋಜನ ಇಲ್ಲ. ಏನು ಜಾತಿ ಭೇದ ತೆಗೆದರೂ ಆ ಕಲಹ ಮಾಡಿಯೇ ಮಾಡ್ತಾರೆ. ಪ್ರೇಮವನ್ನು, ಪರಸ್ಪರ ಪ್ರೇಮ ಉಂಟು ಮಾಡಿಬಿಟ್ರೆ ಜಾತಿ ಭೇದ ತೆಗಿಬೇಕ್ಯಾಕೆ? ಅಲ್ಲ, ಪರಸ್ಪರ ಪ್ರೇಮ ಉಂಟು ಮಾಡುವುದು ಬಹಳ ಅಶಕ್ಯವಾದ ಪ್ರಮೇಯ. ಇದು ಹೇಗೆ ಪರಸ್ಪರ ಪ್ರಜೆಗಳಲ್ಲಿ ಪ್ರೇಮವನ್ನು ಉಂಟು ಮಾಡುವುದು ಹೇಗೆ ಅಂತಂದ್ರೆ, ಎಲ್ಲರನ್ನೂ ಭಗವದ್ ಭಕ್ತರನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ದೇವರ ಭಕ್ತರಾಗಬೇಕು ನಾವೆಲ್ಲರೂ. ದೇವರ ಭಕ್ತರಾಗಿ ಬಿಟ್ಟರೆ ಆವಾಗ ಪ್ರೇಮ ಉಂಟಾಗ್ತದೆ. ಅದು ಹೇಗೆ ಅಂದ್ರೆ, ಭಗವದ್ ಭಕ್ತರು ಯಾರಾದರೂ ನಮ್ಮ ಎದುರು ಬಂದರೆ, ಓಹೋಹೋ ಭಗವಂತ ಬಂದಿದ್ದಾನೆ, ಅವರ ಹೃದಯದಲ್ಲಿ ದೇವರಿದ್ದಾನೆ ಅಂತ ತಿಳ್ಕೊಂಡು ಆ ಅಂತರ್ಯಾಮಿ ಪರಮಾತ್ಮನ ದೃಷ್ಟಿಯಿಂದ ಅವನಿಗೆ ಸ್ವಾಗತ ಸತ್ಕಾರ ಎಲ್ಲ ಭಗವದ್ ಭಕ್ತರು ಮಾಡ್ತಾ ಇದ್ದಾರೆ. ಭಾಗವತದಲ್ಲಿ ಒಂದು ಶ್ಲೋಕ ಇದೆ, ಪ್ರತ್ಯುದ್ಗಮ ಪ್ರಶ್ರೇಣಾಭಿವಂದನಂ ವಿಧೀಯತೆ ಸಾಧು ಮಿಥಸ್ಸು ಮಧ್ಯಮಿ ಪ್ರಾಜ್ಞೈ ಪರಸ್ಮೈ ಪುರುಷಾಯ ಚೇತಸ ಗುಹಾಶಯಾಯಿವ ನದೇಹಮಾನಿನಿ. ಭಗವದ್ಭಕ್ತರಾದಂಥವರು ತನ್ನ ಹೃದಯ ಗುಹೆಯಲ್ಲಿಯೂ ಭಗವಂತನ ನೋಡ್ತಾ ಇದ್ದಾರೆ. ಎಲ್ಲರ ಹೃದಯ ಗುಹೆಯಲ್ಲಿಯೂ ಭಗವಂತ ಸರ್ವಸ್ವಾಮಿ ಎಲ್ಲರಿಗೂ ಬುದ್ಧಿ ಪ್ರೇರಕನಾಗಿ ಎಲ್ಲರ ಹೃದಯ ಗುಹೆಯಲ್ಲಿದ್ದಾನೆ ಎಂಬುವಂತಹ ಭಾವನೆ ಅವರಿಗಿರುತ್ತೆ ಆ ಭಗವದ್ಭಕ್ತರಿಗೆ. ಈಗ ದೇವಮಂದಿರ ಯಾವುದಾದ್ರೂ ಗುಡಿ ನೋಡಿದರೆ, ಓ ಇದು ದೇವರ ಮಂದಿರ ಅಂತ ಹೇಳಿ ಕೈ ಮುಗಿತಾನೆ. ಆ ಮಂದಿರಕ್ಕೆ ಏನು ತೊಂದರೆ ಮಾಡುವುದಿಲ್ಲ, ದೇವರ ಮಂದಿರ ಅಂತ ತಿಳ್ಕೊಂಡು ಅದಕ್ಕೆ ಏನಾದರೂ ತನ್ನ ಸೇವೆಯನ್ನೇ ಮಾಡ್ತಾನೆ ಹೊರತಾಗಿ ಭಗವದ್ಭಕ್ತನಾದಂಥವನು ದೇವ ಮಂದಿರ ಅಂತ ತಿಳಿದು ಬಿಟ್ಟರೆ ಅದಕ್ಕೆ ನಮಸ್ಕಾರ. ಹಾಗೆ ನಾವೆಲ್ಲರೂ ದೇವಮಂದಿರ, ಭಗವದ್ಭಕ್ತರ ದೃಷ್ಟಿಯಿಂದ ಎಲ್ಲರೂ ದೇವಮಂದಿರ, ಭಗವಂತನ ಆ ವಾಸಸ್ಥಾನ, ಹೃದಯ ಗುಹೆಯಲ್ಲಿ ಭಗವಂತ ಇದ್ದಾನೆ ಎಂಬ ತಿಳುವಳಿಕೆ ಇರ್ತದೆ. ಯಾರು ಪ್ರತಿಯೊಬ್ಬರು ಅಂತಹ ನಂಬಿಕೆ ಉಳ್ಳವರು ಇನ್ನೊಬ್ಬರಿಗೆ ಉಪಕಾರವೇ ಮಾಡುವುದು ಹೊರತಾಗಿ ಅಪಕಾರ ಮಾಡಲಿಕ್ಕೆ ಸಾಧ್ಯವಿಲ್ಲ. ಪ್ರೇಮವನ್ನೇ ಮಾಡ್ತಾರೆ ಹೊರತಾಗಿ ದ್ವೇಷ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ನಾವು ಸಮಾಜದಲ್ಲಿ ಅಂತಹ ಒಂದು ಭಗವದ್ಭಕ್ತಿಯನ್ನು ಬರುವ ಹಾಗೆ ಮಾಡಿಬಿಟ್ರೆ ಎಲ್ಲರೂ ಬಾಂಧವ ವಿಷ್ಣು ಭಕ್ತ, ಯಾರು ವಿಷ್ಣು ಭಕ್ತರೋ ಅವರು ಬಂಧುಗಳು ಎಂಬುವಂತಹ ಒಂದು ಪ್ರೇಮ ಬಂದುಬಿಟ್ರೆ, ಪರಸ್ಪರ ಪ್ರೇಮ ಉಂಟಾಗಿಬಿಟ್ರೆ ಜಾತಿ ಭೇದ ಇದ್ರೆ ಏನು ತೊಂದರೆ ಇಲ್ಲ.
ಅಲ್ಲ, ದೇವರಲ್ಲಿ ಭಕ್ತಿಯನ್ನು ಎಲ್ಲರಲ್ಲಿ ಉತ್ಪಾದನೆ ಮಾಡೋದು ಬಹಳ ಕಷ್ಟ. ಹೇಗೆ ದೇವರಲ್ಲಿ ಭಕ್ತಿ ಬರುವ ಹಾಗೆ ಮಾಡೋದು ಅಸಾಧ್ಯ ಪ್ರಮೇಯ ನೀವು ಹೇಳ್ತೀರಿ, ಆಗದಿದ್ದ ಕಥೆ ನೀವು ಹೇಳ್ತೀರಿ ಅಂದರೆ ಜಾತಿ ಭೇದ ತೆಗಿಬೇಕು ಎಂಬುವಂತಹ ನಿಮ್ಮ ಪ್ರಯತ್ನವೂ ವ್ಯರ್ಥವೇ, ಅದು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟೋ ಜನ ಈವರೆಗೆ ಅನಾದಿ ಕಾಲದಿಂದ ಜಾತಿ ಭೇದ ತೆಗಿಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ದು ಇಷ್ಟೇ ಅಷ್ಟೇ ಅಲ್ಲ, ಎಷ್ಟೋ ಜನ ಪ್ರಯತ್ನ ಮಾಡಿದ್ದಾರೆ, ಈವರೆಗೂ ಜಾತಿ ಭೇದ ಹಾಗೆ ಕೂತದು. ಇನ್ನು ಇಡೀ ಪ್ರಳಯ ಕಾಲ ತನಕ ಪ್ರಯತ್ನ ಮಾಡಿದರೂ ಕೂಡ ಜಾತಿ ಭೇದ ಹೋಗತಕ್ಕಂಥದ್ದು ಸನಾತನ. ಉತ್ಸಾದ್ಯಂತೆ ಜಾತಿ ಧರ್ಮ ಕುಲಧರ್ಮಾಶ್ಚ ಶಾಶ್ವತ ಅಂತ ಗೀತೆಯಲ್ಲಿ ಹೇಳಿದ್ದಾರೆ. ಅದು ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಸಾಧ್ಯ ಇಲ್ಲದನ್ನು ನೀವೀಗ ಜಾತಿ ಭೇದ ತೆಗಿಬೇಕು ಅಂತ ನೀವು ಪ್ರಯತ್ನ ಮಾಡೋ ಬದಲಿಗೆ ದೇವರಲ್ಲಿ ಭಕ್ತಿ ಬರುವ ಹಾಗೆ ಎಲ್ಲರೂ ಭಗವದ್ ಭಕ್ತರಾಗುವ ಹಾಗೆ ಪ್ರಯತ್ನ ಮಾಡಿರಿ, ಅದು ಒಳ್ಳೆ ಪ್ರಯತ್ನ. ಜಾತಿ ಭೇದ ತೆಗೆದಕ್ಕಂತಹ ಪ್ರಯತ್ನ ಶಾಸ್ತ್ರ ವಿರುದ್ಧವಾದ ಪ್ರಯತ್ನ. ಆದ್ದರಿಂದ ಜಾತಿ ಭೇದ ಇರಲಿ, ನಾವೆಲ್ಲರೂ ಪರಸ್ಪರ ಪ್ರೇಮದಿಂದ ಇರುವ ಹಾಗೆ ಪ್ರಯತ್ನ ಮಾಡತಕ್ಕಂಥದ್ದು, ಅದಕ್ಕೆ ಏನಾದರೂ ನಾವು ಪ್ರಯತ್ನ ಮಾಡೋದು ಒಳ್ಳೆ ಕರ್ತವ್ಯ. ಆ ಪ್ರಕಾರ ಮಾಡಬೇಕು. ಜಾತಿ ಧರ್ಮ ಪ್ರತ್ಯೇಕ ಪ್ರತ್ಯೇಕವಾಗಿರ್ತಕ್ಕಂತಹ ಜಾತಿಗಳು, ಆ ಧರ್ಮಗಳು ಇದ್ದರೆ ಬಹಳ ಸುಂದರ ಆಗ್ತದೆ. ಒಂದು ದೃಷ್ಟಾಂತ ಕೊಡೋದಾದರೆ, ಒಬ್ಬರು ಒಂದು ಪುಷ್ಪದ ಮಾಲಿಕೆಯ ದೃಷ್ಟಾಂತ ಕೊಟ್ಟರು. ಪುಷ್ಪದ ಮಾಲಿಕೆ ಸುಂದರ ಆಗಬೇಕಾದ್ರೆ ಅದರಲ್ಲಿ ನಾನಾ ಬಣ್ಣದ ಪುಷ್ಪಗಳು ಇರಬೇಕಂತೆ. ಒಂದು ಪುಷ್ಪದ ಮಾಲಿಕೆಯಲ್ಲಿ ನಾನಾ ಬಣ್ಣದ ಪುಷ್ಪದ ಮಾಲಿಕೆ ಇತ್ತು ಅಂದರೆ ಆ ಪುಷ್ಪ, ಆ ಮಾಲಿಕೆ ಕರೆ ಹೆಚ್ಚು, ಒಳ್ಳೆ ಚಂದ ಕಾಣಿಸ್ತದೆ. ಹಾಗೆ ನಮ್ಮ ಮನುಷ್ಯರಲ್ಲಿ ನಾನಾ ಧರ್ಮಗಳು, ಒಬ್ಬೊಬ್ಬರಲ್ಲಿ ಒಂದೊಂದು, ಕ್ಷತ್ರಿಯರಲ್ಲಿ ಒಂದು ಗುಣ, ಬ್ರಾಹ್ಮಣರಲ್ಲಿ ಒಂದು ಗುಣ, ನಾನಾ ಗುಣಗಳು ಉಳ್ಳಂತಹ ಬ್ರಾಹ್ಮಣರು, ನಾನಾ ಜಾತಿ ಉಳ್ಳಂತಹ ಒಂದು ಸಮಾಜ ಇದ್ದರೆ ಅದು ಚಂದ ಕಾಣಿಸ್ತದೆ. ಜಾತಿ ಭೇದ ಒಂದು ಕಲಂಕ ಅಂತ ಹೀಗೆ ಏನೂ ತಿಳಿದಿದ್ದಂತಹ ಜನರು ಅದನ್ನು ಬೈತಾ ಇದ್ದಾರೆ. ಅವರಿಗೇನು ಗೊತ್ತಿಲ್ಲ. ಶ್ರೀಕೃಷ್ಣ ಪರಮಾತ್ಮನ ಸಂದೇಶ ಅದು. ಜಾತಿ ಭೇದ ಬ್ರಾಹ್ಮಣ ಕ್ಷತ್ರಿಯ ವಿಷಂ ಶೂದ್ರಾಣಾಂಚ ಪರಂತಪ ಕರ್ಮಾಣಿ ಪ್ರವಿಭಕ್ತಾನಿ ಸ್ವಭಾವ ಪ್ರಭವೈರ್ಗುಣೈ ಅಂತ ಶ್ರೀಕೃಷ್ಣ ಪರಮಾತ್ಮ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ವಿಭಾಗ ಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಅಂತಹ ಸರ್ವಜ್ಞಮೂರ್ತಿಯಾದ ಭಗವಂತ ಹೇಳ್ತಕ್ಕಂತಹ ಮಾತು ಇರುವಾಗ ಅದನ್ನು ದೂಷಣೆ ಮಾಡತಕ್ಕಂಥವರು ಇವರಷ್ಟು ಮೂರ್ಖರು ಯಾರೂ ಇಲ್ಲ ಅಂತ ನನಗೆ ತಿಳಿದಿದ್ದನ್ನು ಹೇಳಿದ್ದೇನೆ. ಎಲ್ಲರೂ ನಾವು ಪ್ರಯತ್ನ ಮಾಡಿ ನಮ್ಮ ಜಾತಿ ಧರ್ಮ ಉಳಿಸಬೇಕು. ನಾವು ಎಲ್ಲರೂ ನಾವು ಧಾರ್ಮಿಕರಾಗಬೇಕು, ಏನು ಭಗವದ್ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಇಷ್ಟು ವಿಷಯ ಈ ಕಥೆಯಿಂದ ನಾನು ಹೇಳಿದ್ದೇನೆ. ಇನ್ನೊಂದು ವಿಷಯ ಇಲ್ಲಿ ನಾವು ತಿಳ್ಕೊಳ್ಬೇಕು.